Family members, and welcome back to my channel. It's me, Agukat, once again.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಗೆಳೆಯರೇ, ನಾನು ಇವನ್ ಗೆಳೆಯ.
ಬೆಂಕಿ ಬೇಟಾಡ್ಬಿಟ್ಟು ಏನ್ ಮಾಡಿ ಪಾಪ.
ತುರುಕ್ಲ ಒಳಗಡೆಗೆ.
ನಿಮ್ಮ ಅವನ ಅಂತ ಬಿಡ್ರೋ, ನಿಮ್ಮ ಅವನ ಬಿಡ್ರೋ ಅಂತ. ಹಿಂಗೆ ಚಂದ್ರಪಟ್ಟಣ ಹತ್ತ ಕಡೆ ಬಂದಿತ್ತು ಸ್ವಲ್ಪ ಕೆಲಸಕ್ಕೋಸ್ಕರ. ವೀಕೆಂಡ್ ಇತ್ತಲ್ಲ, ಸೊ ಕೆಲ್ಸಕ್ಕೆ ಬಂದಿತ್ತು. ಅದೇ ಕೆಲಸ ಮುಗಿಸ್ಕೊಂಡು ಬರ್ಬೇಕಾರೆ ನಮ್ಮ ನಿಂಗಣ್ಣ ಗೈಸ್ ಅದು ಏನಾರು ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಯಾರು. ಸೊ ಏನು ಮಾಡ್ತಾನೆ ನಮ್ಮ ಅಣ್ಣಂದಿರು ಐದು ಜನ ಅದಾರ್ರಿ. ಸುನೇನ್ ಕೈದಾಗ ಮೀನು ಅದಾವ, ಮೂರು ಮೀನು ಅದಾವ. ಒಂದೊಂದು ಹತ್ತತ್ರ ಒಂದು 300 ಗ್ರಾಮ್ 400 ಗ್ರಾಮ್ ಐತಾವ್ರಿ. ಎರಡು ಮೂರು ಸೇರಿ ಒಂದು 1 ಕೆಜಿ ಆಯ್ತದ. ಹೆಂಗೈತೆ ನೋಡ್ರಿ ನಮ್ದು ಸಂಡೇ ಫನ್.
चीटिंग करता है तू, चीटिंग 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 करता है तू।
ನಿಂಗೆ ಬೇಡ ಅಂತದ ಅವ್ನಿಗೆ ಹಿಡ್ಕೊಳಕ್ ಕೊಟ್ಟರ ಪಾಪ. ಬೆಂಕಿ ರೀ. ನಿಂಗ ಅದೇನದ ಕವರ್ನಾಗ? ಓಹೋ ಹೋ ಹೋ, ಅಯ್ಯೋ, ಇವಾಗ ಎಲ್ಲಿಗೆ ಹೋಗ್ಬೇಕಾ ತಗೊಂಡು? ಎಲ್ಲಿಗೆ ಹೋಗೋಣ ನಾವು? ಇವತ್ತು ನೈಟ್ ಹೆಂಗೋ ಚಿಕನ್ ಮಾಡೋಣ ಅಂತ, ಸೊ ಮಟನು ಆಯ್ತದ್ರಿ, ಫಿಶ್ ಮಟನ್ ಆಗ್ಬಿಡ್ತದ. ಕರ್ಕೊಂಬರತ್ತ ನೋಡ್ರಿ ನಮ್ಮ ಸುನಿಲ. ಹೆಂಗೈತ್ ನೋಡ್ರಿ ವ್ಯೂ. ನಮ್ಮ ಮಂಡ್ಯ ಡಿಸ್ಟ್ರಿಕ್ನ ಅದಾವ ಅನ್ಸತ್ತ, ಇಲ್ಲ ಹಾಸನ ಜಿಲ್ಲೆನಾಗ ಅದಾವ್ರಿ. ಹಾಸನ ಜಿಲ್ಲೆನಾಗ ಇಷ್ಟಿಷ್ಟು ದೊಡ್ಡದು ತೋಟ, ತೆಂಗಿನ ಮರಗಳು. ಬೆಂಕಿ ಅಲ್ಲ, ಬೇರೆ ಬೇರೆ ಬೆಂಕಿ. ಅದು ಏನಿರ್ಬೋದು ಹೇಳ್ರಿ? ವೈಟ್ ಕಲರ್ ಹೂವು ಗೆಸ್ ಮಾಡ್ರಿ ನೋಡ. ಅದು ಕಬ್ಬಿಂದು ಹೂವು, ಅಂದರೆ ಕಬ್ಬು ಫುಲ್ ಬೆಳೆದಾಗಿದೆ ಅಂತ ಅದರ ಸೂಕೆ ಸಂಕೇತ, ಸೂಕೇತ. ಅದೇ ಎರಡು ಒಂದೇ, ಏನಂತೀರಿ?
ಬೆಂಕಿ.
ಅಪ್ಪ ಅಪ್ಪಗೆ ಹೆದರ್ಸತ್ತನ್ರಿ ನೋಡ್ರಿ ನಿಂಗ. ಏಯ್ ಬೇಡ, ಹಂಗಾಗಲ್ತಪ್ಪ.
ನನಗೂ ಒಂದು ಮೀನು ಬೇ. ಹಿಂಗೆ ಹೋಗ್ತಾ ಇದ್ರೆ ಯಾವ್ದೋ ಊರು ತೇಲ್ತದಂದ್ರೆ ಮೈಸೂರು ರೋಡ್ ಬರ್ಬೋದೇನೋ ಮೇ ಬಿ. ಚೆನ್ನಾಗದು ದಾಸವಾಳ.
ಹಾಯ್ ಗೆಳೆಯರೇ, ನಾನು ಇವನ್ ಗೆಳೆಯ.
ಹ್ಞೂ, ಮತ್ತೆ?
ಇವತ್ತು ನಾವು ಬರ್ತಾ ದಾರಿಲಿ ಯಾರೋ ಬೇಟ ಆಡೋ ಏ ನೀ ಹಮ್ಮಿಕೊಂಡ್ರೆ ಆಡೋಕೆ ಅಂತಾನೆ ಯಾರೋ ಬಲೆ ಹಾಕಿದ್ರು ಮೀನ್ಗೆ. ಬಟ್ ಆ ಬೇಟೆನ ನಾವು ಬೇಟೆ ಆಡಿದ್ವಿ. ಸೊ ತೋರ್ಸು ಮತ್ತೆ.
Congratulation brother. ಅಬ್ಬಬ್ಬಬ್ಬ, lottery. <laughs> Congratulation brother, congratulation. Okay okay okay.
ಕೆಟ್ಟದಾಗೆಲ್ಲ ಬೈತೇನೆ ಅನ್ನ ಬೀಪ್ ಸೌಂಡ್ ಹಾಕಿ.
ಓಕೆ ಓಕೆ.
ಹಾ, ಸರಿ ಗೆಳೆಯ.
ಮೀನು ಫ್ರೈ ಮಾಡ್ತಿದ್ದೀರಿ. ಚಿಕನ್ ಸೆಂಟ್ರಿಗೆ ಬಂದೀವಿ. ಅಣ್ಣ ನೋಡ್ರಿ, ನಮ್ಮ ಮೀನುಗಳೆಲ್ಲ ಅದಾವ.
ನಮಗೋಸ್ಕರ ಕೋಳಿ ಅಂಗಡಿಲಿ ಮೀನ್ನ ಕಟ್ ಮಾಡಿಸ್ತಿದ್ವಿ. Aunty with uncle, uncle with ನಮ್ಮ ಮೀನು.
This is Hassan ಜಿಲ್ಲೆ. ನಮ್ಮ ಮೀನು ತೋರಿಸ್ತೀನಿ ಕಟ್ ಮಾಡೋದು.
ಗೌರಿ ಅಲ್ವಾ ಅವು? ಜಿಲೇಬಿ.
ಜಿಲೇಬಿ.
ಗೌರಿ ಮೀನು ಅಷ್ಟು ಬರ್ತದೆ.
ಹಿಂಗ್ ಮುಳ್ಳಿರಲ್ಲ ಅಲ್ವಾ ಅದು?
ಬಹಳ ಚೆನ್ನಾಗಿ ಮೀನು ಹಿಡ್ದೀವಿ.
ಎರಡು ಒಂದೇ ತರ ಇರ್ತಾವು.
ಎಷ್ಟು ವರ್ಷದಿಂದ ಮೀನು ಹಿಡಿಯಕತ್ತೀಯ?
ಗೌರಿ ಇದು ದಪ್ಪ ಬರುತ್ತೆ.
ಮೀನೇನೋ ನೋಡಿರ್ತಾನೆ.
ಮೊಲ. ಭಯ ಬೀಳ್ತೈತೆ ನೋಡೋದು.
ಬರಯ ಈ ಕಡೆ ಬರಯ.
ಊರ್ ಮೊಲ ಅಲ್ಲ ಅದು, ಕಾಡ್ ಮೊಲ.
ಎಂಟ್ರೆನ್ಸ್ ಬರ್ದಿದ್ದೀನಿ ನೀನು.
ಹಾ, ಇನ್ನರ್ ಫೀಲಿಂಗು. ನಿಮ್ಗೆಲ್ಲ ಕಾಲೇಜು, ನಮ್ಗೆ ಇದೇ ಕಾಲೇಜು.
ಟಾಟಾ ಸೋಮೋ ಹೆಂಗೈತ್ ನೋಡ್ರಿ ನಮ್ದು. ನಮ್ಮಣ್ಣ ಈಗ ನಮ್ಮಣ್ಣವ್ರು ಕೂತಾರು. ಯಾವ್ದ್ರಾಗ ಬಂದಿದ್ದಿ. ಇಲ್ಲೊಂದು ಸಿಂಹ ಆಯ್ತು ನೋಡ್ರಿ, ಕಾಲ್ ನೋಡ್ರಿ ಗುರುತಿಡಿತೀರಿ. ಕಾಯ್ಕೊ ಕುಂತೀರಿ. ಸ್ವಲ್ಪ ಹಿಂದಿದೀವ್ರಿ. ನಮ್ಮ ನಿಂಗಣ್ಣ ಬಸ್ಸಿಗೋಸ್ಕರ ಕೈ ಮಾಡತನ ಇರ್ರಿ. ಯಾವ್ದಾರ ಗಾಡಿ ತುಳಸಿ ಗೇಟ್ ಅಂತ, ತುಳಸಿ ಗೇಟ್ ಅಂತ. ಎರಡು ಶಿವಮೊಗ್ಗ ಬಸ್ಸಿಗೆ ಕೈ ಮಾಡಿ ಓ ಅಂತಾರ. ಅವ್ರು ಯಾರು ನಿಲ್ತಾರ ಇಲ್ಲಿ? ಬಸ್ ಸ್ಟಾಪೇ ಇಲ್ಲ ಅಂತ ಇಲ್ಲಿ. ಬಟ್ ಬಸ್ ತಂಗುದಾಣ ಅಂತ ಹಾಕ್ಬಿಟ್ಟಾರ, ಬೋರ್ಡ್ ಹಾಕ್ಯಾರ. ಬೇರೆ ಬಸ್ಸಿಗೆ.
ಏರಲ್ ಬಸ್ ಅದು, ಲಾರಿ ಅದು. ಹ್ಞೂ ಅಂತ ನೋಡಿ ಎಲ್ಲಾನು.
ಮಾಸ್ಟರ್ ಮನೆಗೆ.
ಅಣ್ಣ ಇರೋಣ, ಬರ್ತೀವಿ. ಈ ಕಡೆ ಈ ಕಡೆ ಇಲ್ಲಿ ಟಾಟಾ ಏಸಿಲ್ಲ. ಇರೋಣ. ಓ, ಇರೋಣ.
ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಅಲ್ಲಿ ಹೋಗಿ ನೋಡ್ಬೇಕು ಐತಿಲ್ಲ ಅಂತ. ಹಬ್ಬ ಮಾಡಿಟ್ಟಾರ್ರಿ ಇವ್ರು. ಏನ ಇವ್ರದ್ದು ನಮ್ ನಿಂಗಣ್ಣರ ಹಾಸ್ಟೆಲ್ ಬೈ ಡೈನಿಂಗ್ ಅಣ್ಣ ತಗೊಂಡಾರು ನಿಂತಾನಲ್ಲಿ. ನಮ್ ನಿಂಗಣ್ಣ ಅಲ್ಲಿ ಅದ ನೋಡ್ರಿ, ಅಲ್ಲಿ ಕಾಣತನ. ಸೊ ಗಾಯ್ಸ್ ನೋಡ್ರಿ ಏನೇನೆಲ್ಲ ತಂದೀವಿ. ನಿಂಗೋರ ಹಾಸ್ಟ್ಲಿಂದ ಎಗ್ ರೈಸ್ ಐತ್ರಿ. ಮೀನು ಹಿಡ್ಕೊಂಡ್ ಬಂದೀವಲ್ಲ ಇವತ್ತು ಆ ಮೀನಿಂದ ಫ್ರೈ ಮಾಡೋಣ ಅಂತ ಬಂದೀವಿ ಇಲ್ಲಿ ಫೀಲ್ಡಿಗೆ. ನಮ್ಮ ಅಭಿನಯ ಸೌದೆ ಅಂತೂ ಸಿಗ್ಲಿಲ್ಲ ಇಲ್ಲಿ. ಹಂಗ ಒಲಿ ಉರಿ ಹಚ್ಚಾನ ಯಾವುದೋ ಚಿಪ್ಪಿಂದ. ನಮ್ಮ ಅಡಿಗೆ ಭಟ್ರಪ್ಪ ಪೌಡ್ರ್ ಹಾಕ್ಲತ್ತಾರ ನಮ್ಮ ಅಣ್ಣ. ಇಲ್ಲ ಐತ್ರ ಮೀನು ಹಾಲತ್ ನೋಡ್ರಿಯಪ್ಪ, ಇದು ಪರಿಸ್ಥಿತಿ ಅದ್ರದ್ದು.
ಎಣ್ಣೆ ಹಾಕ.
ಹಂಗೆ ಪೀಸು.